ಇವತ್ತು ಏನು ಕಳೆದ ಮೂರು ದಿವ್ಸಕ್ಕೆ ಮುಂಚೆ ವೇಮಗಲ್ಲು ಮತ್ತು ಕುರ್ಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಒನ್ ವಾರ್ಡಿಂದ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿ ಜನರ ವಿಶ್ವಾಸವನ್ನು ಗಳಿಸಿದಂಥ ಶಿಲ್ಪಾ ಶಂಕರ್ ಅವರು ಇವತ್ತು ತನ್ನ ಕ್ಷೇತ್ರದ ಅಭಿವೃದ್ಧಿಗಾಗಿ ಒಂದು ಪಕ್ಷ ಸ್ಥಾನ ಇರಬೇಕು ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಜನರಿಗೆ ಒಳ್ಳೇದಾಗಬೇಕು ಅನ್ನೋ ದೂರದೃಷ್ಟಿ ಇಟ್ಕೊಂಡು ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರು ಮತ್ತು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜೇಂದ್ರ ಅವರ ಮುಖದಲ್ಲಿ ಸಮ್ಮುಖದಲ್ಲಿ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಬೇಕು ಅಂತೇಳಿ ಇವತ್ತು ಸೇರ್ಪಡೆ ಆಗಿದ್ದಾರೆ ಅವರಿಗೆ ನಮ್ಮ ಪಕ್ಷದ ಪರವಾಗಿ ಕೋಲಾರ ವಿಧಾನಸಭಾ ಕ್ಷೇತ್ರದ ಜನತೆ ಪರವಾಗಿ ಆರ್ಥಿಕವಾಗಿ ನಾನು ಸ್ವಾಗತವನ್ನು ಕೇಳ್ತಾ ಇದ್ದೀನಿ ಮತ್ತು ಇವತ್ತು ಏನು ಅಲ್ಲಿ ಒಂದು ಒಳ್ಳೆಯ ಹೆಸರನ್ನಿಟ್ಕೊಂಡು ಬಾಬು ಅಂತೇಳಿ ಮುರಳಿ ಬಾಬು ಅಂತ ಅವರು ಕೂಡ ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಹಾಕಿದ್ದಾರೆ ನಮ್ಗೆ ಇವತ್ತು ಇವರಿಬ್ಬರು ಬಂದಿರೋದ್ರಿಂದ ವೇಮಗಾಲ್ ಭಾಗದಲ್ಲಿ ಒಂದು ಆನೆಗಳನ್ನು ಬಂದಂಗಾಗಿದೆ ಮುಂದಿನ ದಿನಗಳಲ್ಲಿ ಸಂಘಟನೆ ಮಾಡ್ತಕ್ಕಂಥ ಶಕ್ತಿಯನ್ನು ಇವರಿಗೆ ಕೊಡ್ತಾ ಇದ್ದೀನಿ ಹಾಗೂ ಎಲ್ಲ ರೀತಿಯಾದಂಥ ಜವಾಬ್ದಾರಿಯನ್ನು ಕೊಟ್ಟ ಪಂಚಾಯಿತಿಯಲ್ಲಿ ನಮ್ಮ ಶಿಲ್ಪಾ ಶೇಖರ್ ಅವರು ಬಹಳ ಯುವಕರು ಅದರಲ್ಲಿ ವಿಶೇಷವಾಗಿ ಬಡವರ ಬಗ್ಗೆ ಹಿಂದುಳಿದವರ ಬಗ್ಗೆ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ಶಂಕರ್ ಅವರು ಇವತ್ತು ನಮ್ಮ ಜೊತೆ ಸೇರಿರ್ತಕ್ಕಂಥ ಸಂತೋಷ ಅವ್ರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ ಮಾಡಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರ್ತೀನಿ ನಾನು ಪ್ರಕಾಶ್ ಅರಣ್ಣ ಬಿಜೆಪಿ ಪಾರ್ಟಿಗೆ ಇವತ್ತು ಸೇರ್ಪಡೆ ವರ್ತುಲ್ ಪ್ರಕಾಶ್ ಅವರ ತಂಡದಲ್ಲಿ ಬಿ ಜೆ ಪಿ ಪಕ್ಷವನ್ನು ಸೇರ್ತಾಯಿದ್ವಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಹಾಗೂ ಎಲ್ಲ ಡೆವಲಪ್ಮೆಂಟ್ಸು ಮಾಡಿಕೊಡ್ತೀನಿ ಅಂತ ಒಂದು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ ನಮ್ಮ ಅರ್ತುಲ್ ಪ್ರಕಾಶ್ ಹೆಣ್ಣವರು ಆದ್ದರಿಂದ ಇವತ್ತು ನಾವು ಬಿ ಜೆ ಪಿ ಪಕ್ಷವನ್ನು ಇದ್ದೀವಿ